ಕನ್ನಡ ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ಈ ದಿನ ನಾವು ಗ್ರಾಮ ಆಡಳಿತಾಧಿಕಾರಿಗಳ ಸಂಘ ವತಿಯಿಂದ ಎರಡನೇ ಹಂತದ ಮುಷ್ಕರವನ್ನು ಮಾಡ್ತಾ ಇದ್ದೀವಿ. ಮೊದಲನೇ ಹಂತದ ಮುಷ್ಕರದಲ್ಲಿ ನಾವು ಸುಮಾರು 23 ಬೇಡಿಕೆಗಳನ್ನು ಇಟ್ಟಿರ್ತೀವಿ. ಆದರೆ ಯಾವುದೇ ಬೇಡಿಕೆಗಳು ನಮ್ಗೆ ಯಾವುದೇ ಈಡೇರಲಿಲ್ಲ. ಕೇವಲ ಆಶ್ವಾಸನೆ ಮಾತ್ರ ನಮಗೆ ನೀಡಿರುತ್ತಾರೆ. ಆದ ಕಾರಣ ಮಾನ್ಯ ರಾಜ್ಯಾಧ್ಯಕ್ಷರ ಮೇರೆಗೆ, ಅವ್ರ ಕರೆ ಮೇರೆಗೆ ಎಲ್ಲ ಕರ್ನಾಟಕ ರಾಜ್ಯದಲ್ಲಿ ಎಲ್ಲ ತಾಲೂಕು ಮತ್ತು ಎಲ್ಲ ಜಿಲ್ಲೆಗಳಲ್ಲಿ ಈ ಒಂದು ಮುಷ್ಕರವನ್ನು ಹಮ್ಮಿಕೊಳ್ಳಲಾಗಿದೆ. ಆದ ಕಾರಣ ನಿನ್ನೆ ಸಹ ಒಂದು ಮುಷ್ಕರ ಮಾಡಿರ್ತೀವಿ, ಇದನ್ನು ಕೂಡ ಮುಷ್ಕರವನ್ನು ಮುಂದುವರಿಸಿರ್ತೀವಿ. ಆದ ಕಾರಣ ಸರ್ಕಾರವು ನಾವು ಕೆಲಸ ಮಾಡಲಿಕ್ಕೆ ನಾವು ಇಲ್ಲ ಅಂತ ಹೇಳ್ತಾ ಇಲ್ಲ. ನಮಗೆ ನೀಡುವಂಥ ಸವಲತ್ತುಗಳೆಲ್ಲ ನೀಡಿದ್ದಲ್ಲಿ ನಾವು ಎಲ್ಲ ಕೆಲಸಗಳನ್ನು ಮಾಡ್ತಾ ಇದೀವಿ. ಸುಮಾರು ನಮಗೆ 21 ಆ್ಯಪ್ಗಳು ಮೊಬೈಲಲ್ಲಿ ಇದ್ದಾವೆ. ಅದ್ರ ತಕ್ಕಂತೆ ಮೊಬೈಲ್ಗಳು ಮತ್ತು ಇತರೆ ಕೆಲಸಗಳು ಮಾಡಲಿಕ್ಕೆ ಲ್ಯಾಪ್ಟಾಪ್ಗಳು ವ್ಯವಸ್ಥೆ ನಮಗಿಲ್ಲ, ಸ್ಕ್ಯಾನರ್ ವ್ಯವಸ್ಥೆ ಇಲ್ಲ, ಸರಿಯಾದ ವ್ಯವಸ್ಥೆ, ಪೇಪರ್ ಹಾಗೂ ಯಾವುದೇ ಕೆಲಸಗಳು ನಮಗೆ ವಿತರಣೆ ಮಾಡಿರುವುದಿಲ್ಲ. ಆದ ಕಾರಣ ಕೆಲಸದ ಒತ್ತಡದಿಂದ ನಮಗೆ ಸರಿಯಾದ ಸಮಯ ಅವಕಾಶ ಬೇಕು. ಆದ ಕಾರಣ ಸಮಯ ಅವಕಾಶದಲ್ಲಿ ಕೆಲಸ ಮಾಡಬೇಕಂದ್ರೆ ಇನ್ ಟೈಮಲ್ಲಿ ನಾವು ಕೆಲಸಗಳು ಮಾಡ್ಬೇಕಂದ್ರೆ ನಮಗೆ ಸವಲತ್ತು ಮೊಬೈಲ್ಗಳು, ಲ್ಯಾಪ್ಟಾಪ್ಗಳು ಕೇಳ್ಕೊಳ್ತಾ ಇದ್ವಿ. ಆದ ಕಾರಣ ಸರ್ಕಾರದಲ್ಲಿ ನಮ್ಮ ಮನವಿ ಇಷ್ಟೇ, ಯಾರ ಬಗ್ಗೆ ನಾವು ಕೆಟ್ಟದಾಗಿ ಮಾತಾಡಿಲ್ಲ. ಆದ ಕಾರಣ ನಮಗೆಲ್ಲ ಸವಲತ್ತುಗಳು ಗ್ರಾಮ ಆಡಳಿತ ನೀಡಿದ್ದಲ್ಲಿ ನಾವು ಉತ್ತಮವಾದ ಕೆಲಸವನ್ನು ನಾವು ಮಾಡ್ಲಿಕ್ಕೆ ನಾವು ಸಿದ್ಧರಾಗಿದ್ದೀವಿ.
ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.